ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗಂದ ಒಂದು ಮಾತು ಹೇಳ್ತೀನಿ ನಿಮಗೆ. 12ನೇ ಶತಮಾನದೊಳಗೆ ಎಂತಿಂತ ಕೆಲಸ ಹತ್ತುಕೊಂಡು ಕೇಳಿದ್ರ ಬರೇ ಬಸವಣ್ಣನೇ ಊಟ ಮಾಡಿಸೇನೆ ಅನ್ನತ್ತಲ್ಲ ಏನ್ರಿ. ಆ ಕಲ್ಯಾಣ ಪಟ್ಟಣದ ಒಳಗ ಏನ್ರಿ ಶರಣರ ಮನಿ ಕಸ ಹೊಡಿತಕ್ಕಂಥ ಒಬ್ಬ ಕಾಳವೆ ಎತ್ತಿಕೊಂಡಿದ್ಲು. ಕಲ್ಪನೆ ಇರಲಿ ನಿಮಗೆ, ಲಕ್ಷ್ಯ ಕೊಡ್ರಿ. ಏನ್ರಿ ಕಾಳವೆ ಪ್ರತಿನಿತ್ಯ ಒಬ್ಬೊಬ್ಬರ ಮನೆ ಶರಣರ ಮನೆ ಕಸ ಹೊಡೆದಾಕಿ ನಿಯಮ. ಪ್ರತಿನಿತ್ಯ ಒಂದು ಮನೆಗೆ ಅಂದ ಕಸ ಹೊಡಿಬೇಕು. ಆ ಮನೆಗಿನಿಂದ ಶರಣರಿಂದ ಏನು ಕೊಡ್ತಾರೋ ಬಗ್ಸಿನೋ ಚಾರಿನೋ ಏನ್ರಿ ಅವ್ರು ಕೊಟ್ಟಿರ್ತಕ್ಕಂಥ ದವಸ ಧಾನ್ಯ ತರಬೇಕು, ಅಟ್ಟೆ ಅಂದ ಅಡಿಗೆ ಮಾಡ್ಕೋಬೇಕು, ಅದ್ರೊಳಗಿನಿಂದ ಒಂದು ದಿವಸ ಅಂದ ಜೀವನ ಕಳಿಬೇಕು. ಅವತ್ತಿನ ದಿನಮಾನ ಹಂಗಿತ್ತು, ಕಾಳವಿನ ಸ್ಥಿತಿ ಅಂದ ಹಂಗಿತ್ತು. ಯಾವಾಗ ಒಂದು ದಿವಸ ಅಂದ ಏನಾಗ್ಯದ, ಎಲ್ಲ ಏನ್ರಿ ಎಲ್ಲ ಶರಣರ ಮನೆಗಳಿಗೆ ನಿತ್ಯ ನಿತ್ಯ ಜಂಗಮರು ಹೋಗಿ ಪ್ರಸಾದ ಮಾಡ್ಕೊಂಡು ಬರೋದು ನೋಡ್ತಿದ್ಲು. ಮನಸ್ಸಿನಾಗ ಅಂದ ಕೊರಗ್ತಿದ್ಲು ಕಾಳವೆ, ಪರಮಾತ್ಮ ಯಾಕೆಷ್ಟು ಬಡತನ ಕೊಟ್ಟಿದ್ದೆ ನನಗೆ, ನನಗೂ ಕೂಡ ಇನ್ನಿದ್ರೆ ಶರಣರನ್ನ ಊಟ ಮಾಡಿಸ್ದಂಗ ನಾನು ಒಬ್ಬರಿಗೆ ಅಂದ್ರೆ ಜಂಗಮರಿಗೆ ಅದನ್ನ ಉಣಿಸ್ಬೇಕು, ನಂಗೆ ಆಸೆ ಆಗಿದೆ, ನನ್ನ ಮನೆತನದೊಳಗೆ ಅಂದ ಬಡತನ ಕೊಟ್ಟಿದ್ದೆಲ್ಲ, ನಾನು ಎಲ್ಲಿತ್ತ ಉಣಿಸ್ಲಿ, ನಾನು ಹೆಂಗೆ ಉಣಿಸ್ಲಿ ಎತ್ತಿಕೊಂಡಂದು ಪಾಪ ನಿತ್ಯ ನಿತ್ಯ ಅವರು ಶರಣರ ಮನೆಗೆ ಜಂಗಮರು ಹೋಗಿ ಅಂದ ಊಟ ಮಾಡಿ ಬರೋದನ್ನು ನೋಡಬೇಕು, ಮನೆಗೆ ಬಂದು ಕುತ್ಕೊಂಡಂದ ಅಳಬೇಕು. ಪ್ರತಿನಿತ್ಯನೂ ಕೂಡ ಇದೇ ಕೆಲಸ ಆಯಿತು. ಒಂದು ದಿವಸ ಅಂದ ಏನಾಗ್ಯದ ತಗೊಂಡು ಕೇಳಿದ್ರ ಪಾಪ ಕಾಳವೆಗೆ ಆರಾಮ್ ತಪ್ಪ್ಯದ, ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಜ್ವರ ಬಂದಾವ ಏನ್ರಿ. ಯಾವಾಗಿನ ಹಾಸಿಗೆಡದಿಂದ ಮಲ್ಕೊಂಡಾಳ, ಸಣ್ಣ ಗುಡಿಸಲು ಮನಿ, ಪಾಪ ಮಲ್ಕೊಂಡಾಳ. ಆ ಮನೆತನಕ್ಕಿಂತ ಯಾರು ಬಂದಾರ ತಗೊಂಡು ಕೇಳಿದ್ರ ಒಬ್ಬ ಜಂಗಮಾಮೂರ್ತಿಗಳು ಬಂದಾರ, ಬಾಗಲಾಗಿಂದ ನಿಂತ್ಕೊಂಡು ಭಿಕ್ಷಾಂದಿಹಿ ಎತ್ತುಕೊಂಡಂದ್ರು. ಯಾವಾಗಿಂದ ಭಿಕ್ಷಾಂತಿ ಎತ್ತುಕೊಂಡು ಅಂದಾಗ ಅಂತ ಜ್ವರ ಬಂದಿರತಕ್ಕಂಥ ಕಾಳವೆ ಪಾಪ ಬಾಗಲಾಗಿಂದ ಬಂದು ನಿಂತ್ಕೊಂಡು ಜಂಗಮಾಮೂರ್ತಿ ಅಂದ ಭಿಕ್ಷಾಂತಿ ಎತ್ತುಕೊಂಡಂದ. ಅವಾಗಿಂದ ಕಾಳವೆ ಜ್ವರ ಬಂದಿದ್ದು ಹಿಂಗೆ ಎದ್ದಂದ ನಡಕೋತೆ ಅಂದ ಬಂದ್ಲು. ಬಂದು ನೋಡ್ತಾಳ ಕಾವಿ ಬಟ್ಟಿ, ಕಾಲೊಳಗಿಂದ ಕಡಾವಿಗೆ, ಕೈಯೊಳಗಿಂದ ಯೋಗದಂಡ, ಜಟಾಧಾರಿಯಾಗಿರ್ತಕ್ಕಂಥ ಜಂಗಮಾಮೂರ್ತಿ ಕಾಳವನ ಮನೆ ಎದುರಿಗೆ ಬಂದಿರ್ತಾನೆ. ಯಾವಾಗಿಂದ ನೋಡಿ ಖುಷಿ ಪಡ್ಬೇಕಿಲ್ರಿ, ಒಬ್ರು ಮಹಾತ್ಮರಂದ ಮನೆಗೆ ಬಂದಾರ ತಗೊಂಡ ಖುಷಿ ಪಡ್ಬೇಕಿಲ್ಲ. ಯಾವಾಗಿಂದ ಕಾಳವೆ ಕಣ್ಣೀರ್ ಹಾಕ್ಲಿಕ್ಕತ್ಲು. ಯಾಕ ಅವತ್ತ ಅವಳು ಕಾಯಕ ಮಾಡಕ್ಕೆ ಹೋಗಿಲ್ಲ, ಕೆಲಸ ಮಾಡಕ್ಕೆ ಹೋಗಿಲ್ಲ, ಕಸ ಹೊಡ್ಲಿಕ್ಕೆ ಹೋಗಿಲ್ಲ. ಇವಳು ಮನೆಗಿಂದ ಒಂದು ಕಾಳನು ಇಲ್ಲ, ಒಂದು ತುಗುಡು ರೊಟ್ಟಿ ಇಲ್ಲ, ಏನೇನು ಕುಡ್ದ ಮನೆ ತಂದೊಳಗಿಂದ ಇಲ್ಲ. ತಾನೇ ಅಂದ ಆರೋಗ್ಯ ತಪ್ಪಿ ಉಪವಾಸದಿಂದ ಮಲ್ಕೊಂಡಳಲ್ಲ, ಮಹಾತ್ಮರಿಂದ ಭಿಕ್ಷಾ ಬೇಡಕ್ಕೆ ಬಂದಾರೆ, ಅವ್ರಿಗೆ ನೀಡಬೇಕಾದ್ರೆ ನನ್ನ ಹತ್ರ ಏನೂ ಇಲ್ಲಲ್ಲ ತಿಳ್ಕೊಂಡದ ಕಣ್ಣೀರು ಹಾಕ್ಲಿಕ್ಕತ್ತ. ಯಾವಾಗಿಂದ ಕಾಳವೇ ದುಃಖ ಮಾಡಕತ್ತಾಳೆ, ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ಯಾವಾಗಿಂದ ಹಿಂಗ ಕಣ್ಣೀರು ಹಾಕ್ತಕ್ಕಂಥ ಪ್ರಸಂಗದ ಒಳಗ ಕಾಳವೇ ಅಂದ್ರು, ಯಪ್ಪ ಅಂದ್ಲು, ಯಾಕೋ ನಿನ್ನ ಮನ್ಯಾಗಿಂದ ಬರ್ಬೇಕು ನಂಗಂದ ಆಸೆ ಆಗೈತಿ ಬಾ ಅಂದ್ರು. ಯಪ್ಪ ಯಾರು ಬೇಡ ಅಂತಾರೋ ನನ್ನಪ್ಪ, ಬಾ ಒಳಗೆ ಬಾ, ಒಳಗೆ ಬಾ ಹತ್ತುಕೊಂಡ ಕೈ ಜೋಡಿಸೋದ ಕರೆದಾಳ. ಯಾವಾಗಿಂದ ಕೈ ಜೋಡಿಸಂದ ಒಳಗಿಂದ ಕರ್ಲು, ಯಾವಾಗಿಂದ ಜಂಗಮಾಮೂರ್ತಿಗಳನ್ನ ಬಂದ್ರು ಏನ್ರಿ. ಬಂದ ಬಳಕ ಜಂಗಮಾಮೂರ್ತಿಗಳಂತಾರ ಕಾಳವೇ, ನಿನ್ನ ಮನೆಗಿಂದ ಸ್ನಾನ ಮಾಡ್ಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕು, ನಂಗೆ ಆಸೆ ಆಗೈತಿ ಬಾ ಹತ್ತುಕೊಂಡ್ರು.
ಮತ್ತಿಡ್ ಖುಷಿ ಆಯ್ತು. ಒಂದು ಕಡೆಗಿಂದ ಖುಷಿ ಆಗ್ಯದ, ಇನ್ನೊಂದು ಕಡೆಗಿಂದ ನೋವಾಗ್ಯದ. ಏನ್ರಿ ಮನೆಗಿಂದ ನೀಡ್ಬೇಕತ್ತುಕೊಂಡಂದ್ರ, ಜಂಗಮರಿಗಿಂದ ಉಣಿಸ್ಬೇಕತ್ತುಕೊಂಡಂದ್ರ ಮನೆತನದೊಳಗಿಂದ ಏನೇನು ಕೊಡದ ಇಲ್ಲ. ಆದ್ರೆ ತಾನಾಗಿನ ಜಂಗಮ ಮೂರ್ತಿ ಬಂದು ನನ್ನ ಮನ್ಯಾಗ ಲಿಂಗ ಪೂಜೆ ಮಾಡ್ಕೋತಾನಂತಂದ್ರ ಯಾರಿಗೆ ತಾನೆಂದ ದುಃಖ ಆಕ್ಕದ್ರಿ? ಏನ್ರಿ ದುಃಖ ಆಗಂಗಿಲ್ಲ, ಖುಷಿ ಆಕ್ಕದ. ಕಾಳವೆಗೆಂದ ಒಂದು ಕಡೆ ಖುಷಿ, ಒಂದು ಕಡೆಗೆ ನೋವು. ಯಾವಾಗಿಂದ ಕಾಳವೆ ಅಂತಾರೆಪ್ಪ, ಯಾರು ಬೇಡ ಅಂತಾರೆಪ್ಪ, ಯಾರು ಬೇಡ ಅಂತಾರ ತಗೊಂಡು ಆಗಿಂದಾಗಂದ ನೀರು ಕಾಸ್ಯಾಳ. ನೀರು ಕಾಸಿ ಆ ಜಂಗಮ ಮೂರ್ತಿ ಸ್ನಾನ ಮಾಡ್ಯಾರ. ಸ್ನಾನ ಮಾಡ್ಯಾರಂದ ಹೋಗಿ ಅಂದ ಪೂಜೆದ ಗದ್ಗಿ ಮೇಗಂದ ಕುಂತಾರ. ಲಿಂಗ ಪೂಜೆ ಮಾಡ್ಕೊಳಕತ್ತಾರ. ಈ ಕಡೆಯಿಂದ ಕಾಳವೆ ಹೊರಗೆ ನಿಂತ್ಕೊಂಡ ಕಣ್ಣೀರ್ ಹಾಕ್ಲಿಕ್ಕತ್ತಾಳ, ದುಃಖ ಮಾಡಕತ್ತಾಳ. ಒಂದು ಸಮಯದ ಕಣ್ಣೀರ್ ಹಾಕ್ಲಿಕ್ಕತ್ತಾಳೆ. ಯಾಕೆ ಕಣ್ಣೀರ್ ಹಾಕ್ಲಿಕ್ಕತ್ತಾಳ? ಅಯ್ಯೋ, ಈ ಲಿಂಗ ಪೂಜೆ ಮುಗಿದ ಬಳಕ ಆ ಕಾಳವೆ ಏನು ನನಗೆ ಅಂದ ನೀಡವಾ ತಿಕ್ಕೊಂಡಂದ್ರ ನಾ ಏನ್ ನೀಡ್ಲಿ, ನಾ ಏನ್ ತರ್ಲಿ ತಿಕ್ಕೊಂಡಂದ್ರ ಒಂದು ಸವನ ಕಣ್ಣೀರ್ ಹಾಕ್ಲಿಕ್ಕತ್ತಾಳ. ಯಾವಾಗ ಕಣ್ಣೀರ್ ಹಾಕುವಂತ ಪ್ರಸಂಗದ ಒಳಗ ಜಂಗಮ ಮೂರ್ತಿಗಳ ಲಿಂಗ ಪೂಜೆ ಮುಗಿಸಿಕೊಂಡು ಕಾಳವೇ ಅಂದ್ರು, ಯಪ್ಪ ಯಾಕವ್ವ ಮನೆಗೆ ಏನೂ ಇಲ್ಲ ತಗೊಂಡು ಕಣ್ಣೀರ್ ಹಾಕ್ಲಕತ್ತೇನು? ನಿನ್ನ ಮನೆಗೆ ಅಂದ್ರೆ ಏನೂ ಇಲ್ಲ ತಗೊಂಡು ದುಃಖ ಮಾಡಕತ್ತೇನು? ಉತ್ಸವ ಕಣ್ಣೀರ್ ಹಾಕಬಾರ್ದು. ಈಗ ಮನೆಗೆ ಏನೂ ಇಲ್ಲ ಯಾಕೆ ಚಿಂತೆ ಮಾಡಕತ್ತಿದಿ? ಅಲ್ಲಿ ಮ್ಯಾಲ ಗುಡಿಸಲ್ದಾಗ ಒಂದು 3 ಜೋಳ ತೆನಿ ಅವನು ತಗೋರ್ವ, ಅದನ್ನು ತಗೊಂಡು ಕುಳ್ಡು ಕುಟ್ಟಿ ಅದನ್ನು ಒಡೆದು ನನಗೆ ಅದನ್ನು ನುಚ್ಚು ಮಾಡಿ ನೀಡವ, ಜಂಗಮ ಮೂರ್ತಿ ತೃಪ್ತಿ ಅಕ್ಕಿ ನೆತ್ತಿಕೊಂಡಂದಾಗ ನೋಡ್ತಾಳ ಕಾಳವೆ ತೆನಿ ನೋಡ್ತಾಳ. ಕಾಳವೆ ಇಟ್ಟಾಳೆ ಅಂತೇನಿ, ಕಾಳವೆ ತೆನಿ ಇಟ್ಟಿಲ್ಲ. ಆದ್ರೂ ಅಂದ್ರೆ ಜಂಗಮ ಮೂರ್ತಿ ಹೇಳ್ತಾನೆ ಮ್ಯಾಲಂದ ಜೋಳ ತೆನೆ ತಗೋ ತಗೊಂಡಂತಾನ. ನೋಡ್ತಾಳ, ನೋಡಿ ಅಂದ್ರೆ ಇಟ್ಟು ಆನಂದ ಆಯ್ತಲ್ಲ ಆಕಿಗೆ. ಹಂಡೆ ಹಾಲು ಕುಡ್ದಟ್ಟಂದ ಖುಷಿ ಆಯ್ತು. ಏನಾಕಿರುವಲ್ದಕ್ಕ, ಯಾರ್ಯಾಕೆ ಇಡಲ್ರಕ್ಕ, ನನಗೆ ತೆನಿಯರು ಸಿಕ್ಕುವಲ್ಲ ತಗೊಂಡಂದು ಅದನ್ನು ತಗೊಂಡಂದ ದೇವ್ರ ಧ್ಯಾನ ಮಾಡ್ಕೊಂತ ಅದನ್ನ ಒಳ್ಳಾಗ ಹಾಕ್ಯಂದ ಕುಡ್ತಾಳ, ಕುಟ್ಟಿ ಅಂದ ಕೇರ್ತಾಳ, ಅದನ್ನ ದೇವ್ರ ಧ್ಯಾನ ಮಾಡ್ಕೊಂತ ಬೀಸುಕಲ್ಲಾಗ ಹಾಕ್ಯಂದ ಬೀಸ್ತಾಳ, ಒಡೆದ ನುಚ್ಚು ಮಾಡ್ತಾಳ. ಅವಾಗ ಜಂಗಮ ಮೂರ್ತಿ ಅಂತಾನೆ, ಇವ ಕಳವೆ ಒಡೆದೇನವ? ಹೂನೆಪ್ಪ ಒಡೆದೆ. ಅದು ನುಚ್ಚು ಮಾಡಕ್ಕೆ ಅಂದ್ ಗಡಿಗೆ ಇಡ್ತೀಯಲ್ವ, ಅದು ಸಣ್ಣದು ಇಡಬೇಡವ, ದೊಡ್ಡದು ಇಡುವ ಅಂತ ತಿಳ್ಕೊಂಡಂದ. ಯಪ್ಪ, ನನ್ನ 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 ಮನೆ ಉಣವ್ರು ಯಾರೂ ಇಲ್ಲ, ನೀವೊಬ್ಬ ಊಟ ಮಾಡಿ ಅಂದ್ರೆ ತೃಪ್ತಿ ಆದ್ರೆ ಸಾಕು, ಏನ್ರಿ ನೀ ಖುಷಿ ಆದ್ರೆ ಸಾಕು ನನ್ನಪ್ಪ, ಒಬ್ಬ ಜಂಗಮರಿಗಾರ ಉಣಿಸ್ತಾನೆ ನಿಲ್ಲ ತಿಳ್ಕೊಂಡಂದು. ನಾ ಎಷ್ಟು ದಿವಸ ಅಂತ ದುಃಖ ಪಡ್ತಿದ್ದೆ, ಆದ್ರೆ 3 ಜೋಳತೇನೆ ತೋರಿಸಿ ಇವತ್ತು ನಿನಗೆ ಊಟ ಮಾಡಿಸ್ಬೇಕು, ನಂಗೆ ಭಾಳ ಖುಷಿಯಾಗಿದೆಯಪ್ಪ. ಈಗ ನೀ ಎಟ್ಟು ಬೇಡ್ತೆ ಅಟ್ಟ ನಿನಗೆ ಮುಂದೆ ಕೂತೆ ಉಣಿಸ್ತೀನಿ, ದೊಡ್ಡದು ಬೇಡ, ಜರ ಚಂದಾಗಿ ಗಟ್ಟಿಯಾಗಂದ ನುಚ್ಚು ಮಾಡಿ ನೀಡ್ತೀನಿ ತಿಳ್ಕೊಂಡಂತಾಳೆ. ಇಲ್ಲವಾ, ನೀ ದೊಡ್ಡದಂದ ಹರಿವಿ ಇಡು. ಬ್ಯಾಡಪ್ಪ, ಭಾಳ ಆಗದ, ನನ್ನ ಮನೆಗೆ ಉಣವ್ರು ಯಾರು ಇಲ್ಲ. ಇಲ್ಲವಾ ಕಳವೆ, ನೀವೊಂದು ದೊಡ್ಡದಂದ ಹರಿವಿ ಇಡುವ ತಿಳ್ಕೊಂಡಂದಾಗ ಒಂದು ಕೊಡ ನೀರು ಹಿಡಿತಕ್ಕಂಥ ಗಡಿಗೆ ಇಟ್ಟಾಳ. ಏನ್ರಿ ನೀರು ತುಂಬ್ಯಾಳ, ತುಂಬಿ ಅಂದ ಉರಿ ಹಚ್ಚಾಳ. ಯಾವಾಗ ಅಂದ ಕಳ ಕಳ ನೀರು ಕುದಿಲಕತ್ತವ, ಆ ಕುದಿತಕ್ಕಂಥ ನೀರಾಗ ತಂದಂದ ಒಡೆದಿರ್ತಕ್ಕಂಥ ನುಚ್ಚು ಹಾಕ್ಯಾಳ, ಹಾಕಿ ಒಂದು ಈಟಂದ ಉಪ್ಪು ಹಾಕ್ಯಾಳ. ಯಾವಾಗಂದ ಏನ್ರಿ ನುಚ್ಚಂದ ಕುದಿಲಕತ್ತು. ಅವಾಗಂದ ಜಂಗಮಾಮೂರ್ತಿ ಅಂತಾನೆ ಕಾಳವೆ ಅಂದ, ಯಪ್ಪ ನುಚ್ಚು ಕುದಿತೇನವಾ ಅಂದ. ಹೂನಪ್ಪ ಕುದ್ದದ ತರ್ಲೇಪ್ಪ ತಂದು ನೀಡ್ತೀನಿ ತಡಿ ಎತ್ತಿಕೊಂಡಂದು ಯಾವಾಗಿಂದ ಅದನ್ನು ಗಡಿಗೆ ತಂದ್ಲು. ತಾಯಿ ನೀ ನೀಡಬೇಡ, ನನಗೆ ಏಡ್ಬೇಕಾಟ್ ನಾನು ನೀಡ್ಕೋತೀನಿ, ಇದನ್ನು ತಂದು ನನ್ನ ತಲೆ ಮೇಗಿಡು ಒತ್ತಿಕೊಂಡಂದ ಜಂಗಮಾಮೂರ್ತಿ. ಕಾಳವಿ ಅಂತಳೆಯಪ್ಪ ಎಂಥ ಹುಚ್ಚಪ್ಪ ಇದ್ರಿ, ಅದು ನಿನ್ನ ತಲೆ ಮ್ಯಾಗ ನಿನ್ನ ಗಡಿಗೆ ಇಟ್ರ ಅದು ಮೊದಲೇ ಸುಡ್ತದ, ಆ ಸುಡ್ತಕ್ಕಂಥ ಗಡಿಗೆ ತಂದು ನಿನ್ನ ತಲೆ ಮ್ಯಾಗ ಇಟ್ರೆ ನಿನ್ನ ತಲೆ ಸುಡ್ತದಪ್ಪ, ಬೇಡ ಈಗ ನಾ ನಿನ್ನ ಏಟ್ ನೀಡ್ಬೇಕಟ್ ನೀಡ್ತೀನಿ, ನೀ ಏಟ್ ಉಣ್ತಿದ್ದೆ ಅಟ್ಟೆ ನೀಡ್ತೀನಿ, ನೀ ಆನಂದ ಊಟ ಮಾಡು, ನಾನು ಊಟ ಮಾಡಂಗಿಲ್ಲ, ನನ್ನ ಮನೆಗೆ ಬೇರೆ ಉಣವ್ರು ಕೂಡ ಯಾರು ಇಲ್ಲ, ನೀನು ಹೆಂಗೆ ಬೇಕಂಗಂದ್ರೆ ಊಟ ಮಾಡಪ್ಪ, ಅದಕ್ಕೆ ನೀ ನಾನು ನೀಡ್ತೀನಿ ಎತ್ತಿಕೊಂಡು ಅಕ್ಕಿ ಅಂತೇಳಿ. ಇಲ್ಲವಾ ನನಗೇನು ತಲೆ ಸುಡಂಗಿಲ್ಲ, ನೀ ತಂದು ತಲೆ ಮ್ಯಾಗಿಡು. ಬ್ಯಾಡ ನನ್ನಪ್ಪ ಬ್ಯಾಡ ತಗೊಂಡಂದ, ಇಲ್ಲವಾ ನನಗೇನಾಗಂಗಿಲ್ಲ, ನೀ ತಲೆ ಮೇಲೆ ತಂದಿಡುವ ತಿಕ್ಕೊಂಡಂದಾಗ ಅವಾಗಂದ ಯಾಕೋ ಅಪ್ಪ ಹಿಂಗಂತ ತಿಕ್ಕೊಂಡಂದು ಆ ನುಚ್ಚಿನ ಗಡಿಗೆ ತಂದು ತಲೆ ಮ್ಯಾಗಂದ ಇಡ್ತಾಳ. ಯಾವಾಗಂದ ತಲೆ ಮ್ಯಾಗಿಟ್ಲು ಅವಾಗಂದ ಜಂಗಮಾಮೂರ್ತಿ ಸುಮ್ಮಿರ್ಬೇಕಲ್ರಿ. ಅವಾಗಿಂದ ಜಂಗಮಾಮೂರ್ತಿ ಅಂತಾನೆ ಕಾಳವೇ ಇದಕ್ಕೆ ಒಣಕೆ ತಗೊಂಡಂದ ಹೊಡಿಯವ ತಿಕ್ಕೊಂಡಂದ. ಯಾವಾಗಿಂದ ಒಣಕೆ ತಗೊಂಡು ಹೊಡೆಯವ ತಗೊಂಡಂದಾಗ ಅವಾಗಿಂದ ಕಾಳವೇ ಅಂತಾಳೆಯಪ್ಪ, ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿ ನಾವು ಗೊತ್ತಿಲ್ಲ, ಈ ಜನ್ಮದೊಳಗಿಂದ ಒಬ್ಬ ಜಂಗಮನಿಗೆ ಉಣಸಟ್ನು ಕೂಡ ಭಗವಂತ ನನಗೆ ತಾಕತ್ತು ಕೊಟ್ಟಿಲ್ಲ, ಇದು ಒಣಕೆ ತಗೊಂಡ ಇದಕ್ಕೆ ಹೊಡೆದ್ರ ಈ ಗಡಿಗೆ ಹೊಡೆದು ನುಚ್ಚು ನಿನ್ನ ಮೈ ಮ್ಯಾಗಂದ ಬಿದ್ದು ನಿನ್ನ ಮೈ ಸುಟ್ರ ನೀ ಮತ್ತೇನು ಶಾಪ್ ಕೊಡ್ತೀಯ ಏನು? ನನ್ನ ಕಡೆಯಿಂದ ಆಗಂಗಿಲ್ಲಪ್ಪ, ಇಲ್ಲಿ ತನ ನೀ ಹೇಳಿದ್ದೆ ಕೇಳಿನಿ, ಇನ್ನು ಮುಂದೆ ನನ್ನ ಕೈಲಿ ಆಗಂಗಿಲ್ಲ ಕಾಳವೇ, ನನಗೆ ಏನಾಗಂಗಿಲ್ಲ, ನೀ ಹೊಡೀನಿ. ಇಲ್ಲಯ್ಯಪ್ಪ ನೀ ಏನು ಕೊಡ್ತೀನಿ ಅಂದ್ರೆ ನಾ ಹೊಡೆಯಂಗಿಲ್ಲ, ನನ್ನ ಕೈಲಿ ಆಗಂಗಿಲ್ಲ ಕಾಳವೇ, ಇದಕ್ಕೆ ಒಣಗಿ ತಗೊಂಡು ಹೊಡಿಲಿಲ್ಲ ತಗೊಂಡಂದ್ರ ನನ್ನ ನಾಣೆಗೆ ನೋಡಿ ನನಗೆ ತಗೊಂಡು ಆಣಿ ಇಟ್ಟು, ಒಣಕೆ ತಗೊಂಡು ಹೊಡಿಲಿಲ್ಲ ಅಂದ್ರ ನನ್ನ ನಾಣೆಗೆ ನೋಡಿ ನನಗೆ ತಗೊಂಡು ಆಣಿ ಇಟ್ಲು. ಯಾವಾಗ ಆಣಿ ಇಟ್ಟು ಜಂಗಮಾಮೂರ್ತಿ ಅವಾಗಿಂದ ತಾಯಿ ಅಂತಳಿಯಪ್ಪ, ಯಾಕೆ ನನಗೆ ಪರೀಕ್ಷೆ ಮಾಡ್ತಿದ್ದಿ, ಯಾಕೆ ನನಗಿಂದ ಪರೀಕ್ಷೆ ಮಾಡಕತ್ತಿದಿ, ನನಗೆ ಮುಂದೆ ಏನು ಕಾದದ ಏನೋ, ಯಾಕೆ ನನಗಿಂದ ಹಿಂಗೆ ಮಾಡಕತ್ತಿ ಎತ್ತಿಕೊಂಡೊಂದು ಮನಸ್ಸಿಲ್ಲಾರ್ದ ಮನಸ್ಸಿಂದ ಹೋಗಿ ಮೂಲೆಗಿನ ಒಣಕೆ ತಗೊಂಡು ಬಂದು ಸಾವಕಾಶದಿಂದ ಗಡಿಗೆಗೆ ಹೊಡಿತಾಳ. ಯಾವಾಗಿಂದ ಗಡಿಗೆಂದ ಹೊಡಿತದ, ಯಾವಾಗಿಂದ ಹೊಡೆದ ಎರಡು ಹೋಳಕ್ಕದ ಗಡಿಗೆ, ಆದ್ರ ಆ ಗಡಿಗೆ ಒಳಗಿರ್ತಕ್ಕ ನುಚ್ಚಂದ ಕೆಳಗೆ ಬೀಳ್ಬೇಕಲ್ಲ, ನುಚ್ಚು ಬೀಳೆಲ್ಲ. ಅವಳ ಭಕ್ತಿಗಾಗಿ ಆ ನುಚ್ಚಿನ ಬದಲಾಗಿ ಮುತ್ತು ರತ್ನ ಬಂಗಾರ ಬೆಳ್ಳಿಯಾಗಿ ಇಡೀ ಕಾಳವಿನ ಮನೆ ತುಂಬ ಕುಡಿದು ಬಿತ್ತು. ನೋಡ್ತಾಳ ಕಾಳವೇ, ಅಲ್ಲಿ ಜಂಗಮಾಮೂರ್ತಿನೇ ಇಲ್ಲ, ಮಾಯಾಗೇನೆ. ಏನ್ರಿ ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ಏನ್ರಿ ನಂಬಿಕೆ ಇಟ್ಟಂದ್ರೆ ನಾವು ಕರೆದ್ರ ಪರಮಾತ್ಮ ನಾ ಹೇಳಿನಲ್ಲಿ ನಿನ್ನೆ ನಿಮಗೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾನೆ, ನಮ್ಮನ್ನು ಕಾಪಾಡ್ತಾನೆ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಭಕ್ತಿ, ನಾವು ಮಾಡಿರ್ತಕ್ಕಂಥ ಶ್ರದ್ಧೆ ಒಂದಿಲ್ಲ ಒಂದು ರೂಪದೊಳಗೆ ನಮ್ಮನ್ನು ಕಾಪಾಡೇ ಕಾಪಾಡ್ತದ ಅನ್ನಕ್ಕ ಎರಡು ಮಾತಿಲ್ಲ. ಪಾಪ ಕಾಳವೆ ನೋಡ್ತಾಳಕ್ಕೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಎಲ್ಲ ಬಿದ್ದಾವೆ, ಅದ್ರ ಕಡೆ ಲಕ್ಷ್ಯ ಇಲ್ಲ. ಯಪ್ಪ ನೀ ಎಲ್ಲಿ ವಾದಿ, ನೀನು ಊಟ ಮಾಡ್ಲಾರ್ದೆ ವಾದಿಲ್ಲ, ನೀ ಊಟ ಮಾಡ್ಲಾರ್ದೆ ವಾದಿಲ್ಲ ತಿಳ್ಕೊಂಡೊಂದು ಜಂಗಮ ನೆನಸು ಗೊತ್ತಂದ ಕಣ್ಣೀರು ಹಾಕ್ಲಿಕ್ಕತ್ತ. ಎಲ್ಲಿದೋ ಒಂದು ಆಕಾಶವಾಣಿ ಹಾಕದೆ, ತಾಯಿ ಒಬ್ಬ ಜಂಗಮನಿಗೆ ಉಣಸಟ್ಟಂದ ಭಗವಂತ ನನಗೆ ಕೊಟ್ಟಿಲ್ಲಲ್ಲ ತಿಳ್ಕೊಂಡಂದು ಕಣ್ಣೀರು ಹಾಕ್ತಿದ್ದಲ್ಲವ, ಇವತ್ತಿನಿಂದ ನೀ ಕಣ್ಣೀರು ಹಾಕಬೇಡ.
ಇವತ್ತಿನಿಂದ ನೀ ಕಣ್ಣೀರು ಹಾಕಬೇಡ. ಇವತ್ತಿನಿಂದ ಏನು ಮಾಡು, ಎಲ್ಲ ಶರಣೆಯರನ್ನ ಉಟ್ಟಂಗಂದ ನೀನು ಕೂಡ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಟ್ಕೋ, ಆಭರಣಗಳನ್ನು ಧರಿಸ್ಕೋ, ನಿತ್ಯ ನಿತ್ಯನ ಕೂಡ 11 ಜನ ಜಂಗಮರಿಗಿಂದ ಪ್ರಸಾದ ಮಾಡಿಸತ್ತಿಕೊಂಡಂದು ಯಾವಾಗಿಂದ ಆಕಾಶವಾಣಿ ಆಯಿತು. ಆಗಿಂದ ಭಗವಂತ ಬಂದಿದ್ದ ಜಂಗಮನಾಗಿ ಏನ್ರಿ ಮಾಯ ಆಗಿಬಿಟ್ಟ. ಈ ಕಡೆಯಿಂದ ಕಾಳವೆ ಏನ್ರಿ ತನ್ನ ಬಡತನ ಅಂತಕ್ಕಂಥ ದೂರ ಆಗಿ ಭಗವಂತನೇ ಬಂದು ಸಂಪತ್ತಂತಕ್ಕಂಥ ಕೊಟ್ಟಾನ ತಕೊಂಡೊಂದು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ತಗೊಂಡ್ಲು, ಒಳ್ಳೆ ಒಳ್ಳೆ ಆಭರಣಗಳನ್ನು ತಗೊಂಡ್ಲು, ಹಿಂಗೆಲ್ಲ ತಗೊಂಡು ಏನ್ರಿ ಆನಂದ ಇರುವ ಹೊತ್ನ್ಯಾಗ ಒಂದು ದಿವಸ ಮನೆಗಿಂದ ಹೊರಗೆ ನಡೆದಿಲ್ಲು, ಮನೆಗಿಂದು ಹೊರಗೆ ನಡೆದಿಲ್ಲು. ಯಾವಾಗಿಂದ ಮನೆಯಿಂದ ಹೊರಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಮಗ್ಗಲು ಮನೆ ಯಾರ್ದಿತ್ತು ಅಂತಂದ್ರೆ ಈಕೆ ನೆಗಣೆದಿತ್ತು. ನೆಗಣೆದಾರ ತಗೊಂಡಿರ್ತಾರಲ್ಲ, ನೆಗಣೆದವರು ನಾದಿಂದಾರ ಇರ್ತಾರಲ್ಲ, ನೆಗಣೆದಿತ್ತು. ಯಾವಾಗಿಂದ ನೆಗಣೆದಿತ್ತು ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಪಾಪಿಗೆ ಚಲೋ ಕಿಮ್ಮತ್ತಿನ ಸೀರೆ ಬಂಗಾರ ಆಭರಣ ಹಾಕೊಂಡು ಈಕೆ ಏನು ಹೊಂಟಿದ್ಲಲ್ಲ, ಈ ನೆಗಣಿ ನೋಡಲು. ಯಾವಾಗಿಂದ ನೆಗಣಿ ನೋಡಿ ಈಕಿನೂ ಆ ಬೆನ್ನ ಹತ್ತಿ ಆಕಿನ ಜೋಡಿ ಓಡಿ ಹೋದ. ಯಾವಾಗಿಂದ ಓಡಿ ಹೋಗಿ ಕೇಳ್ತಾಳೆ, ಯಕ್ಕ ಅನ್ಲು, ಏನ ತಂಗಿ ಅನ್ಲು. ಅಲ್ಲ ನಿನ್ನೆ ಮನೆ ನೋಡಿದ್ರೆ ಹೊರಗೆ ಸೀರೆ ಉಟ್ಕೊಂಡು ತಿರುಗಾಡ್ತಿದ್ದಿ, ಏನಿದೆ ಎಂಥ ಸೀರೆ, ಎಟ್ಟು ಬಂಗಾರ ಎಟ್ಟು ಬೆಳ್ಳಿ, ಇದೆಲ್ಲ ಹ್ಯಾಂಗೆ ಅಕ್ಕ ಅಂತ ಕೇಳಲ್ಲ. ಮತ್ತು ಹೆಣ್ಮಕ್ಳು ಬಾಯಾಗ ಮಾತು ನಿಂದ್ರಂಗಿಲ್ಲ, ಗಂಡ್ಮಕ್ಳ ಕೈಯಾಗ ಕೂಸು ನಿಂದ್ರಂಗಿಲ್ಲ. ಯಾಕ್ರಿ ನೀವು ಸ್ವಚ್ಛ ಮಾಡಿ ಕೊಟ್ಟಾಗನೇ ಅವ್ರು ಎತ್ಕೊಳ್ಳೋರು. ಹಪ್ಪಿ ತಪ್ಪಿ ಹೊಲಸು ಮಾಡ್ತಾನೆ, ಏನು ದರಿದ್ರಿ ನೀವು, ಹಾ ಇದಕ್ಕೆ ತೊಳಿ ಅಂದ ಅದಕ್ಕೆ ಸಿಡಿ ಸಿಡಿ ಮಾಡಿದ್ರೆ ಅದು ಹೆಂಗೆ ಬರ್ತಾವ್ರಿ ಏನ್ರಿ? ಯಾವಾಗ ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲಲ್ಲ, ಅವಾಗಂದ ಈಕೆ ಹೆಣ್ಮಗಳು ಕಾಳವೆ ಅಂದ್ಲು, ಅಯ್ಯ ತಂಗಿ ನಮ್ಮ ಮನೆಗೆ ಒಬ್ರು ಜಂಗಮ ಮೂರ್ತಿ ಬಂದಿದ್ರ, ಭಿಕ್ಷಾ ಅಂದ ಎತ್ತಿಕೊಂಡಂದ್ರ ನಮ್ಮ ಮನೆಗೆ ಏನೂ ಇಲ್ಲ ತಂದು ಅಳ್ಳಕತ್ನೆ, ನಿಮ್ಮ ಮನೆಗೆ ಸ್ನಾನ ಪೂಜೆ ಮಾಡ್ಕೋತೀನಿ ಅಂತಂದ್ರ ಬಾಯಪ್ಪ ಹತ್ತುಕೊಂಡಂದೆ. ಏನ್ರಿ ಸ್ನಾನ ಪೂಜೆ ಮಾಡ್ಕೊಂಡಂದ ಮ್ಯಾಲ 3 ಜೋಳ ತಿನಿ ಯಾವ ತಗೋ ಅಂದ್ರ ತಗೊಂಡ್ನೆ, ಅವಕ್ಕೂ ಕುಟ್ಟನ್ನ ಕುಟ್ಟದ್ನೆ, ಹೊಡೆದು ನುಚ್ಚು ಮಾಡನ್ನ ಮಾಡನ್ನೆ, ದೊಡ್ಡ ಹರಿವಿ ಇಡುವನ್ನ ಇಟ್ನೆ ಏನ್ರಿ, ಅದು ತಂದು ತಲೆ ಮ್ಯಾಗ ಇಡುವನ್ನ ಇಟ್ನೆ, ಅದಕ್ಕೆ ಒಣಕಿ ತೊಗೊಂಡು ಹೊಡಿ ಅನ್ನ ಹೊಡದ್ನೆ, ಎಟ್ಟೆಲ್ಲ ಮುತ್ತು ರತ್ನ ಬಿದ್ದಾವ ಅನ್ಲಿಕ್ಕೆ. ಈಕೆ ನೆಗಣ ಅಂತೇಳಿ ಇಟ್ಟೆ ಇಟ್ಟೆ ಮಾಡಿದ್ರೆ ಅಟ್ಟಾಗ್ಯದ ಅಂದ್ಲು. ಹಂಗೆ ನೀರು ನಡಬರ್ಕ್ ಚೆಲ್ದಾಕಿನ ಹೊಳ್ಳಿ ಬಂದ್ಲು ಮನೆಗೆ. ಯಾವಾಗ ಮನೆಗೆ ಬಂದು ಗಂಡ ಮಕ್ಕೊಂಡಿತ್ತದು, ಗಂಡಗಂದ ಹೇಳು ಯಾಕ ಹೋಗಿ ಒಬ್ಬ 500 ಹೇಳಿ ಬಾ 500. ಇವ ಅಂದ ನಿನ್ನ ಕೈ ಮ್ಯಾಗ ಮಣ್ಣು ಚೆಲ್ಕೊಂಡು ಒಬ್ರಿಗಂತೂ ತನ್ನ ಹಾಕಿಲ್ಲ ಏನ್ರಿ, ಇವತ್ತ್ಯಾಕೆ 500 ಅನ್ಲಕ್ಕಿ ಅಂದವ ಗಂಡ, ಇವತ್ತ್ಯಾಕೆ 500 ಸುಮ್ಮ ಹೇಳಿ ಬಾ ಅಂದ್ರೆ ಹೇಳಿ ಬಾ, ಊರು ಅಡ್ಡೆ ಮಾತಾಡ್ತಿದ್ರು ಬಾಯ ಗಂಡ, ನನಗೇನು ಮಾಡ್ತಾ ಬಿಡು ಹತ್ತಿಕೊಂಡು ಹೋಯ್ತು. ಹೋಗುದ್ರ ಗುರುಗಳು ನಡೆದಿದ್ರು. ಓ ಗುರುಗಳ ಅಂದ, ಯಾಕ ನಾಳೆಗೆ ನಮ್ಮ ಮನೆ ಬಿನ್ನು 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 ಅಂದ. ಆಯ್ತು ಆಯ್ತು ಆಯ್ತಮ್ಮ, ಆ ಕಡೆ ಈ ಕಡೆ ಬಿನ್ನ ಹೇಳೋ ಪದ್ಧತಿ. ನಾಳೆ ನಮ್ಮ ಮನೆ ಬಿನ್ನು ಬಿನ್ನ ಆಯ್ತು ಆಯ್ತು ಆ ಕಡೆ ಈ ಕಡೆ. ಈ ಕಡೆ ಬಂದು ಯಾವಾಗ ಭಿನ್ನ ಹೇಳಿ ಬಂದ ಸ್ವಾಮಿಗಳು ಹೇಳಿ ಬಂದು ಈ ಹೆಣ್ಮಗಳು ಒಟ್ಟು ಬೆಳಗನ್ ನಿದ್ದಿನೇ ಇಲ್ಲ. ಯಾವಾಗ ಬೆಳಗಾಗ.